Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಹರಿ ಓಂ ಶುಕ್ಲಾಂಬರಧರಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದనం ಧ್ಯಾಯ ಸರ್ವವಿಘ್ನೋಪಶಾಂತಯೇ ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಪಾತ್ರೆ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ. ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ಹೃದಯ ಪ್ರಾಪ್ತೆ ಶ್ರೀ ಶ್ವೇತ ವರಹ ಕಲ್ಪೆ ವೈವಸ್ವತೆ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋಹಂ ಶಕಾಬ್ದೆ ಕೃಷ್ಣಾ ಕಾವೇರಿ ಈಶಾನ್ಯ ದಕ್ಷಿಣ ದಿಗ್ಭಾಗೆ ಕಾವೇರಿ ಮಧ್ಯಪ್ರದೇಶ ಅಸ್ಮಿನ್.
ఐదు గంటలకు అంటారంటే వచ్చిండే చుట్టం వెంటనే బయలుదేరాలి అని అర్థం. విశ్వామిత్ర మహర్షుల వారు అన్ని విధాలుగా పూజించారు. మహానుభావ, ఈనాడు ఈ వేళ మా రాజ్యంలోకి ఎందుకు వచ్చారు?
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಗಡ್ಡೂರು ಮುದಿಗಿರಿ ಪಂಚಾಯತಿ ಕುಕ್ಕುರ್ದೊಡ್ಡಿ ಗ್ರಾಮದಲ್ಲಿ ಟಿ ಕುರುಬರಳ್ಳಿ ಚಿನ್ಬಾಲೆಪಲ್ಲಿ ಟಿ ಕುರುಬರಳ್ಳಿ ಮತ್ತು ಚಿನ್ಬಾಲೆಪಲ್ಲಿಯವರು ಶ್ರೀರಾಮನವಮಿಯ ಐದನೇ ದಿನ ಪೂಜೆಗೆ ಚನ್ನರಾಯ ಸ್ವಾಮಿ ದೇವಸ್ಥಾನದ ಹತ್ರ ಪೂಜೆಗೆ ನನ್ನನ್ನು ಆಹ್ವಾನಿಸಿದರು. ಅದೇ ತರ ಇವತ್ತಿನ ದಿನ ಹನುಮಾನ್ ಜಯಂತಿ ಕೂಡ ಸಮಸ್ತ ನಾಡಿನ ಎಲ್ಲ ಜನತೆಗೆ ಹನುಮಾನ್ ಜಯಂತಿಯ ಶುಭಾಶಯಗಳು ಮತ್ತು ಈ ಭಾಗದ ಎಲ್ಲರಿಗೂ ಕೂಡ ಶ್ರೀರಾಮ ನವಮಿಯ ಶುಭಾಶಯಗಳು ಕೂಡ ಹೇಳುತ್ತಾ, ಆ ಶ್ರೀರಾಮನ, ಆ ಹನುಮನ, ನಮ್ಮ ಅನ್ನದಾತರಾಗಿರುವ ರೈತ ಬಾಂಧವರೆಲ್ಲರಿಗೂ ಕೂಡ ಆ ದೇವರ ಆಶೀರ್ವಾದ ಕೃಪೆ ಇರಲಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ಹೇಳುತ್ತಾ, ಈಗ ತಾನೇ ನನಗೆ ಒಂದು ದೇವಸ್ಥಾನದ ಅಡಿಪಾಯವನ್ನ ತೋರಿಸಿದ್ದೀರಾ. ನಾನು ಈಗ ತಾನೇ ನೋಡಿದೆ. ಮುಂದಿನ ದಿನಗಳಲ್ಲಿ ಬಂದು ಆ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕೂಡ ನಾನು ಸಹಾಯ ಮಾಡ್ತೀನಿ ಅಂತ ನಿಮ್ಮೂರವರ ಎಲ್ಲರ ಸಮ್ಮುಖದಲ್ಲಿ ಹೇಳ್ತಾ, ಮತ್ತು ನಮ್ಮ ಚಂದ್ರ ವಾಲ್ಮೀಕಿಯವರು ಸುಮಾರು ದಿವಸದಿಂದ ಈ ಊರಿಗೆ ಬರಬೇಕು ಅಂತ ಹೇಳ್ತಾ ಇದ್ರು. ಆ ದೇವರ ಕೃಪೆಯಿಂದ ಇವತ್ತು ಬಂದು ಆ ದೇವರ ಆಶೀರ್ವಾದ ಪಡೆದು ಒಳ್ಳೆ ಪೂಜೆಯನ್ನು ಕೂಡ ನನ್ನ ಹೆಸರಲ್ಲಿ ನೆರವೇರಿಸಿದ್ದೀರಾ. ತುಂಬಾ ಸಂತೋಷವಾಯಿತು. ನಿರಂತರವಾಗಿ ನಿಮ್ಮೆಲ್ಲರ ಜೊತೆ ಕೂಡ ನಾನು ಇರ್ತೀನಿ ಅಂತ ಹೇಳುತ್ತಾ, ನನ್ಗೆ ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.